ಗ್ರೀನ್ beeds ಅಲ್ಲಿ ಇವಾಗ ಫುಲ್ ಕಾಂಬೋ ಕೂಡ ಬಂದಿದೆ. ಅದು ರಾಣಿ ಹಾರದಲ್ಲಿ ಚೋಕರ್ ಕಾಂಬೋ ತುಂಬಾ ಚೆನ್ನಾಗಿದೆ. ಈ ಒಂದು ಕಾಂಬೋನ ತುಂಬಾ ಜನ ತುಂಬಾ ದಿವಸದಿಂದ ಕೇಳ್ತಾ ಇದ್ರಿ. ಫೈನಲ್ ಈಗ ರೀಸ್ಟಾಕ್ ಆಗಿದೆ. ಗ್ರೀನ್ ಬೀಡ್ಸ್ ತರನೇ ಇವಾಗ ಪಿಂಕ್ ಬೀಡ್ಸ್ ಕೂಡ ತುಂಬಾ ಟ್ರೆಂಡಿಂಗ್ ಆಗಿದೆ. ಅದರಲ್ಲಿ ಗೋಲ್ಡ್ ರೆಪ್ಲಿಕಾದಲ್ಲಿ ಬಂದಿದೆ. ಹಾಗೇನೆ ಈ ಒಂದು ಸೆಟ್ ತುಂಬಾ ಜನ ಕೇಳ್ತಾ ಇದ್ರು, ಯಾವಾಗ ರೀಸ್ಟಾಕ್ ಮಾಡಿಸ್ತೀರಾ ಅಂತ. ಫೈನಲ್ ಈಗ ರೀಸ್ಟಾಕ್ ಆಗಿರುವಂತಹ ಈ ಒಂದು beautiful. Hello, welcome back to my YouTube channel Adya jewellery vlog. Guys, ಯಾರೆಲ್ಲ ಇದೆ ಮೊದಲನೇ ಬಾರಿಗೆ ನನ್ನ ವಿಡಿಯೋಸ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಂತ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಇದನ್ನ ನಾನು ಯಾವುದೇ ವಿಡಿಯೋ ಹಾಕಿದ್ರು ಕೂಡ ನಿಮಗೆ ಫಸ್ಟ್ ನೋಟಿಫಿಕೇಶನ್ ಬರುತ್ತೆ ಆ್ಯಂಡ್ ವಿಡಿಯೋನ ಫಸ್ಟ್ ನೋಡ್ಬೋದು. ಗೈಸ್, ಯಾರೆಲ್ಲ ಶಾಪ್ಗೆ ವಿಸಿಟ್ ಮಾಡಬೇಕು ಅಂತ ಅನ್ಕೊಂಡಿದ್ರೆ ಶಾಪು ಅಡ್ರೆಸ್ ಲಿಂಕ್ ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಸಿಗುತ್ತೆ. ನೀವು ಮಾಧವರದಿಂದ ಬರ್ತೀರಾ ಅಂದರೆ ಇವಾಗ ಮಾಧವರ ತನಕ ಮೆಟ್ರೋ ಇದೆ, ಸೊ ಬರ್ಬೋದು. ಅಥವಾ ಸಿಟಿ ಸೈಡ್ ಎಲ್ಲಿಂದ ಬರ್ತೀರಾ ಅಂದರೆ ಸೊ ಮಾಧವರ ತನಕ ಮೆಟ್ರೋ ಇದೆ, ಬರ್ಬೋದು. ಹಾಗೇನೇ ಬಸ್ಸಲ್ಲಿ ಬರ್ತೀರಾ ಅಂದರೆ ಬಸ್ ನಂಬರ್ 258 ನೀವು ಆರಾಮ್ಸೆ ಬರ್ಬೋದು. ಬಂದು ಇಳ್ಕೊಂಡು ವಾಕಬಲ್ ಡಿಸ್ಟೆನ್ಸ್ ಬಸ್ ಸ್ಟಾಪಿಂದ ಇಲ್ಲಿಗೆ ಸಿಗುತ್ತೆ. ಮನಿ ಕಲೆಕ್ಷನ್ಸ್ ತೋರಿ. This beautiful ಆಗಿರುವಂತಹ ಗ್ರೀನ್ ಕಾಂಬೋ, ಅದು ನಿಮಗೆ ಫುಲ್ ಟೆಂಪಲ್ ಡಿಸೈನ್ ಅಲ್ಲೇನೆ ಬರುತ್ತೆ. ತುಂಬಾ ಚೆನ್ನಾಗಿದೆ. ಈ ತರ ಗ್ರೀನ್ beeds ಅಲ್ಲಿ ನೀವು ಆಲ್ರೆಡಿ ನೋಡಿರ್ತೀರ. ಸೊ ಅದಕ್ಕೆ ಈ ತರ jumka ಈ ತರ ಬರುತ್ತೆ, ತುಂಬಾ ಚೆನ್ನಾಗಿದೆ. ಅಂಡ್ ಇದಕ್ಕೆ ಮಾಂಟಿಕಾ ಕೂಡ ನಾನು ಮಿಸ್ ಮ್ಯಾಚ್ ನ ಮಾಡಿರುವಂತದ್ದು. ಈ ತರ ಗೋಲ್ಡ್ beeds ಅಲ್ಲಿ ಅದ್ರ ಜೊತೆಗೆ ಗ್ರೀನ್ ಕ್ರಿಸ್ಟಲ್ ಆಡ್ ಆಗಿರುವಂತಹ ಮಾಂಟಿಕಾ ಕೂಡ ಬರುತ್ತೆ, ಚೋಕರ್ ಕೂಡ ಬರುತ್ತೆ. ಇದು ನಿಮ್ಗೆ ಫುಲ್ ಸೆಟ್ ಆಗುತ್ತೆ. ನಿಮ್ಗೆ long haram with earrings ಮಾತ್ರ ಬೇಕು ಅಂದ್ರೆ 1800 ರೂಪಾಯಿ ಆಗುತ್ತೆ. ಚೋಕರ್ ಮಾತ್ರ ಬೇಕು ಅಂತಂದ್ರೆ 1000 ರುಪೀಸ್ ಮಾತ್ರ ಆಗುತ್ತೆ. ಬಟ್ ಈ ಒಂದು ಫುಲ್ ಸೆಟ್ ಅಲ್ಲಿ ನಿಮಗೆ choker, long haram with jumka ಹಾಗೆ ನೆತ್ತಿ ಚುಟ್ಟಿ ಕೂಡ ಸಿಗುತ್ತೆ. ಟೋಟಲ್ ಪ್ರೈಸು 2800 ರೂಪಾಯಿ ಆಗುತ್ತೆ. ಬುಕ್ ಮಾಡ್ಕೋಬಹುದು. ಅಂಡ್ ನೆಕ್ಸ್ಟ್ ಒನ್ ಬಂದ್ಬಿಟ್ಟು this beautiful ಆಗಿರುವಂತಹ ನಕ್ಷಿ ಡಿಸೈನ್ ಕಾಂಬೋ. ಈ ಕಾಂಬೋನಂತೂ ತುಂಬಾ ಜನ ಕೇಳ್ತಾ ಇದ್ರು ತುಂಬಾ ದಿವಸದಿಂದ, ಬಟ್ ನಂಗೆ ರೀಸ್ಟಾಕ್ ಮಾಡ್ಸಕ್ ಆಗೇ ಇರಲಿಲ್ಲ. ಬಟ್ ಈಗ ಎಸ್, ಫೈನಲಿ ನಾನು ರೀಸ್ಟಾಕ್ ನ ಮಾಡಿಸಿದೀನಿ. ಸೊ ಇದು ಫ್ಲವರ್ ಡಿಸೈನ್ ಮಾಪ್ ಇರೋದ್ರಿಂದ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ಹಾಗೆ ನಕ್ಷಿ ಡಿಸೈನ್, ಪಿಕಾಕ್ ಡಿಸೈನ್ ಇರೋದ್ರಿಂದ ತುಂಬಾನೇ ಅಲ್ಟಿಮೇಟ್ ಲುಕ್ ನ ಇದು ನಿಮ್ಗೆ ಕೊಡುತ್ತೆ. jumka ನೋಡ್ಬೋದು, jumka ಕೂಡ ನಿಮ್ಗೆ ಲಕ್ಷ್ಮಿ jumka ಆಗಿರುತ್ತೆ, because pendant ಅದೇ ತರ jumka ಇದೆಯಲ್ಲ ಹಂಗಾಗಿ. ಅಂಡ್ this beautiful ಆಗಿರುವಂತಹ ಈ ಒಂದು ಕಾಂಬೋ ಪ್ರೈಸ್ ಬಂದ್ಬಿಟ್ಟು 1150 ರೂಪಾಯಿ, 1150 rupees free shipping ಆಗುತ್ತೆ. ಆಲ್ ಓವರ್ ಕರ್ನಾಟಕ ಕೂಡ ನಿಮಗೆ ಫ್ರೀ ಶಿಪ್ಪಿಂಗ್ ಅಲ್ಲೇನೆ ಸಿಗುತ್ತೆ. ವಿತ್ ಬಾಕ್ಸ್ ಪ್ಯಾಕಿಂಗ್ ಕೂಡ ನಾನು ಮಾಡಿ ಕೊಡ್ತೀನಿ. ಅಂಡ್ ನೆಕ್ಸ್ಟ್ ಒನ್ ಬಂದ್ಬಿಟ್ಟು this beautiful ಆಗಿರುವಂತಹ ಪಿಂಕ್ ಹಾಗೆ ಗೋಲ್ಡ್ ಕಾಂಬಿನೇಷನ್ ಇರೋ ನಕ್ಷಿ ಪ್ಯಾಟರ್ನ್ ಹಾರ. ಇದನ್ನು ಕೂಡ ಅಷ್ಟೇ ತುಂಬಾನೇ ಚೆನ್ನಾಗಿದೆ. ಅಂಡ್ ಇಲ್ಲಿ ನೀವು ನೋಡ್ತಾ ಇರ್ಬೋದು ಕ್ರಿಸ್ಟಲ್ಸ್ ಎಷ್ಟು ಶೈನಿಂಗ್ ಇದೆ ಅಂತ ಹೇಳ್ಬಿಟ್ಟು. ಇದು ನಿಮಗೆ ವಿಡಿಯೋದಲ್ಲಿ ಮಾತ್ರ ಶೈನಿಂಗ್ ಇರುತ್ತಾ, ಬಂದಾಗಿರಲ್ವಾ, ಅವೆಲ್ಲ ಡೌಟೇ ಬೇಡ. ನಿಮ್ಗೆ ಎಷ್ಟು ಶೈನಿಂಗ್ ವಿಡಿಯೋದಲ್ಲಿ ಕಾಣಿಸ್ತದೆ ಸೇಮ್ ಅದೇ ಶೈನಿಂಗ್ ನಿಮಗೆ ರಿಸೀವ್ ಆಗೋದಾಗ ಕೂಡ ಅದೇ ತರನೇ ಇರುತ್ತೆ. Because ನಾನು ವಿಡಿಯೋನ ಎಡಿಟಿಂಗ್ ಮಾಡೋದಿಲ್ಲ, ಎಡಿಟಿಂಗ್ ಮಾಡಿದ್ರು ಜಸ್ಟ್ ವಾಯ್ಸ್ ಕೊಡೋಕಷ್ಟೇ ಎಡಿಟಿಂಗ್ ಮಾಡ್ತೀನಿ. ಕಲರ್ ಹಾಕಕ್ಕೆ ಅಥವಾ ಫಿಲ್ಟರ್ ಹಾಕಕ್ಕೆಲ್ಲ ನಾನು ಯೂಸೇ ಮಾಡೋದಿಲ್ಲ. ನನ್ನ ಮೊಬೈಲ್ ಕ್ಯಾಮ್ರಾದಲ್ಲಿ ಏನು ತೆಗ್ದಿರ್ತೀನಿ ಅದನ್ನ ಮಾತ್ರ ಅಪ್ಲೋಡ್ ಮಾಡ್ತೀನಿ ಅಷ್ಟೇನೆ. ಸೇಮ್ ಆಶೋ ನಿಮಗೆ ರಿಸೀವ್ ಆಗುತ್ತೆ. ಪ್ರೈಸ್ ಬಂದ್ಬಿಟ್ಟು ನಿಮಗೆ 1200 ರೂಪಾಯಿ, 1200 rupees free shipping ಆಗುತ್ತೆ. ಇಷ್ಟು ದಿನ ನೀವು ಎಲ್ಲಾ ಕಲರ್ beeds ಎಲ್ಲ ನೋಡಿದ್ದೀರಾ, ಪಿಂಕು, ಗ್ರೀನು, ವೈಟು, ಮರೂನು ಅಂತೆಲ್ಲ. ಬಟ್ ನಾನು ನಿಮ್ಗೆ ಇವತ್ತು ಬ್ಲ್ಯಾಕ್ ಕ್ರಿಸ್ಟಲ್ ಅಲ್ಲಿ ತರಿಸಿದೀನಿ ಒಂದು ಹಾರಮ್ನ. ಇದು ತುಂಬಾ ಜನ ರಿಕ್ವೈರ್ಮೆಂಟ್ ಮಾಡಿದ್ರು, ತುಂಬಾ ಜನ ಅಂದ್ರೆ ಒಂದ್ 8-10 ಜನದಷ್ಟು ಕೇಳಿದ್ರು ನನ್ನ ಹತ್ರ, ಸೊ ಬ್ಲ್ಯಾಕ್ ಕಲರ್ ಜ್ಯುವೆಲ್ರಿ ಇದ್ರೆ ತೋರಿಸಿ ತೋರಿಸಿ ಅಂತ ಹೇಳ್ಬಿಟ್ಟು, ಎಸ್, ಈಗ ಫೈನಲ್ ಏನು ಬ್ಲ್ಯಾಕ್ ಕಲರ್ ಜ್ಯುವೆಲ್ರಿ ಕ್ರಿಸ್ಟಲ್ ನಾನು ತಂದಿದ್ದೀನಿ. ತುಂಬಾನೇ ಚೆನ್ನಾಗಿದೆ. ಸೇಮ್ ಅಲ್ಲಿ ನಿಮಗೆ ಪಿಂಕು ವೈಟು ಕೂಡ ಅವೈಲಬಲ್ ಇದೆ. ಬಟ್ ಸುಮಾರು ಜನ ರಿಕ್ವೆಸ್ಟ್ ಇದ್ದಿದ್ದು ಬ್ಲ್ಯಾಕ್ ಅಲ್ಲಿ, ಹಾಗಾಗಿ ನಾನು ಬ್ಲ್ಯಾಕ್ ಕೂಡ ತರಿಸಿದ್ದೀನಿ. ಅಂಡ್ it's beautiful ಆಗಿದ್ದು ಲೈಕ್ ಮೋಹನ ಮಾಲ ತರ ಕಾಣಿಸುತ್ತೆ ಇದು. ಪ್ರೈಸ್ ಬಂದ್ಬಿಟ್ಟು ನಿಮಗೆ ₹899, ₹891, free shipping ಆಗುತ್ತೆ. ಕ್ವಾಲಿಟಿ ವೈಸ್ ಕೂಡ ನಿಮಗೆ ತುಂಬಾನೇ ಚೆನ್ನಾಗಿದೆ. ಇಷ್ಟೇ ಶೈನಿಂಗ್ ಕ್ರಿಸ್ಟಲ್ ನಿಮಗೆ ರಿಸೀವ್ ಆಗುತ್ತೆ. ಒನ್ ಮೋರ್ ಬ್ಯೂಟಿಫುಲ್ ಆಗಿರುವಂತಹ ಪಿಂಕ್ ಬೀಡ್ಸ್ ಹಾರ. ಇದೆಲ್ಲ ಗೈಸ್ ನಿಮಗೆ ಪ್ಯೂರ್ ಪ್ಯೂರ್ ಕ್ರಿಸ್ಟಲ್ ಇರುತ್ತೆ, ಯಾವ ತರ ಡೌಟ್ ಬೇಡ ನಿಮಗೆ. ಶೈನಿಂಗ್ ಅಲ್ಲೇ ಶುಗರ್ ಬೀಡ್ಸ್ ಅಲ್ಲಿ ಪ್ಯೂರ್ ಕ್ರಿಸ್ಟಲ್ ಅಲ್ಲಿ ಬರುವಂತ ಒಂದು ಹಾರ ಇದಾಗಿರುತ್ತೆ. ಅಂಡ್ ಇದು ಬಂದ್ಬಿಟ್ಟು ನಿಮಗೆ ಗೋಲ್ಡ್ jumka ಬರುತ್ತೆ ಅಂಡ್ ಮಾಪ್ ಏನ್ ಬರುತ್ತೆ ಅದೇ ತರ ನಿಮಗೆ ಇಯರಿಂಗ್ಸ್ ಕೂಡ ಬರುತ್ತೆ. ಪ್ರೈಸ್ ಬಂದ್ಬಿಟ್ಟು ₹1200, ಫ್ರೀ ಶಿಪ್ಪಿಂಗ್ ಆಗುತ್ತೆ. ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಬಜೆಟ್ ಫ್ರೆಂಡ್ಲಿ ಕಾಂಬೋ ಅಂತಾನೆ ಹೇಳ್ಬೋದು ಇದನ್ನ, because ತುಂಬಾನೇ ಬಜೆಟ್ ಫ್ರೆಂಡ್ಲಿ ಇದು. ಅದು ಕಾಂಬೋ ಸೆಟ್ ಬಿಲೋ 1000 ರುಪೀಸ್ಗೆ ಇಷ್ಟು ಕ್ವಾಲಿಟಿ ವೈಸ್ ಆಗಿ ಟೂ ಲೇಯರ್ ಬಾಲ್ ಚೈನ್ ಟೈಪ್ ಅಲ್ಲಿ ಪಿಕಾಕ್ ಹಾಗೆ ಲಕ್ಷ್ಮಿ ಡಿಸೈನ್ ಇರೋ ಮಲ್ಟಿ ಕಲರ್ ಕಾಂಬೋ ನಿಮಗೆ ಇಷ್ಟು ಕಮ್ಮಿ ಪ್ರೈಸ್ಗೆ ಎಲ್ಲೂ ಸಿಗೋದಿಲ್ಲ. ಬಟ್ ನಾನು ನಿಮಗೆ ಕೊಡ್ತಾ ಇದ್ದೀನಿ with jumka set, short necklace ಹಾಗೇನೆ long haram with jumka ಕೂಡ ಬರುತ್ತೆ. ಕ್ವಾಲಿಟಿ ವೈಸ್ ಒಂದು ತುಂಬಾನೇ ಅಮೇಸಿಂಗ್ ಆಗಿದೆ ಅಂತಾನೆ ಹೇಳ್ಬೋದು. ತುಂಬಾನೇ ಚೆನ್ನಾಗಿದೆ. ಇದು ರೆಗ್ಯುಲರ್ ಸೆಟ್ ಅನ್ನೇ, ಬಟ್ ಸೋಲ್ಡ್ ಔಟ್ ಆಗಿ ಸುಮಾರು ದಿವಸ ಆಗಿದ್ದು ಮತ್ತೆ ರೀಸ್ಟಾಕ್ ಮಾಡಿಸಿದೀನಿ. ಪ್ರೈಸ್ ಬಂದ್ಬಿಟ್ಟು ನಿಮಗೆ ಜಸ್ಟ್ ₹899, ₹891, free shipping. ಅದು ನಾನು ನಿಮಗೆ ಕಾಂಬೋ ಸೆಟ್ ಅಲ್ಲಿ ಕೊಡ್ತಾ ಇದ್ದೀನಿ. ಸೊ ನಿಮಗೆ ವರ್ತ್ ಆಗಿದೆ ಪಕ್ಕ. ಅಂಡ್ ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಸೇಮ್ ಡಿಸೈನ್ ಅಲ್ಲಿ ಸೇಮ್ ಪ್ಯಾಟರ್ನ್ ಅಲ್ಲಿ ಬರೀ ಪೆಂಡೆಂಟ್ ಮಾತ್ರ ಚೇಂಜ್, ಇಯರಿಂಗ್ಸ್ ಕೂಡ ಸೇಮ್ ಬರುತ್ತೆ, ಬಾಲ್ ಚೈನ್ ಲೇಯರ್ ಕೂಡ ಸೇಮ್ ಬರುತ್ತೆ, ಕ್ವಾಲಿಟಿ ಕೂಡ ಸೇಮ್ ಬರುತ್ತೆ. ಬಟ್ ನಿಮ್ಗೆ ಇದರಲ್ಲಿ ಡಿಫ್ರೆನ್ಸ್ ಬರೋದು ಬಂದ್ಬಿಟ್ಟು ಈ ಒಂದು ಪೆಂಡೆಂಟ್ ಅಷ್ಟೇನೆ. ಇದನ್ನ ನಾವು boat Lakshmi set or peacock design set ಅಂತಾನು ಕೂಡ ಕರಿತೀವಿ. ಸೊ ಈ ಒಂದು ಸೆಟ್ ಪ್ರೈಸ್ ಬಂದ್ಬಿಟ್ಟು ನಿಮಗೆ ₹880, ₹880, ಫ್ರೀ ಶಿಪ್ಪಿಂಗ್ ಆಗುತ್ತೆ. ಕ್ವಾಲಿಟಿ ವೈಸ್ ಕೂಡ ತುಂಬಾ ಅಮೇಸಿಂಗ್ ಆಗಿದೆ ಅಂತಾನೆ ಹೇಳ್ಬೋದು. ಅಂಡ್ ಎಸ್, ಈಗ ತುಂಬಾ ಜನ ಗ್ರೀನ್ ಅಲ್ಲಿ ನೋಡಿದಿರಲ್ವಾ, ಪಿಂಕ್ ಬೀಡ್ಸ್ ಅಲ್ಲಿ ನೀವು ಯಾವ್ದನ್ನು ಕೂಡ ನೋಡಿರೋದಿಲ್ಲ. ಎಸ್, ನಾನು ಇವತ್ತು ನಿಮಗೆ ಗೋಲ್ಡ್ ರೆಪ್ಲಿಕಾದಲ್ಲಿ ಪಿಂಕ್ ಬೀಡ್ಸ್ ಕೂಡ ತೋರಿಸ್ತಾ ಇದ್ದೀನಿ. ಬಟ್ ಗೈಸ್, ಇದು ಬಂದ್ಬಿಟ್ಟು ನನಗೆ ಇನ್ಸ್ಟಾಗ್ರಾಮ್ ಹಾಕಿದ ತಕ್ಷಣ ಅಲ್ಲೇ ಸೋಲ್ಡ್ ಔಟ್ ಆಗೋಯ್ತು. Because ಬೆಳಗ್ಗೆ ಹಾಕಕ್ಕೆ ಯಾವ್ದು ವಿಡಿಯೋ ಇಲ್ಲ ಅಂತ ಇದನ್ನ ಹಾಕಿದ್ದೆ, ಬಟ್ ಅಲ್ಲೇ ಸೋಲ್ಡ್ ಔಟ್ ಆಗೋಯ್ತು. ನೀವು ಯಾರಾದ್ರೂ ಬುಕ್ ಮಾಡ್ಕೋತೀರಾ ಅಂದ್ರೆ ನಿಮಗೆ ಡೆಲಿವರಿ ಟೈಮ್ ಬಂದ್ಬಿಟ್ಟು 7 to 8 working days ಆಗುತ್ತೆ. ಸೊ ನಿಮಗೆ ಓಕೆ, ನಮ್ಗೆ ಅಷ್ಟು ದಿವಸ ವೆಯ್ಟ್ ಮಾಡ್ತೀವಿ ಅನ್ನಂಗಿದ್ರೆ ನೀವು ಬುಕಿಂಗ್ನ ಮಾಡ್ಕೋಬಹುದು. Because already pre booking ನಾನು ತಗೋತಾ ಇದ್ದೀನಿ. ನೀವು ಯಾರು ಬುಕ್ ಮಾಡ್ಕೊಳಂಗಿದ್ರೆ ಮಾಡ್ಕೋಬಹುದು. ಅಂಡ್ ಗೋಲ್ಡ್ ರೆಪ್ಲಿಕಾದಲ್ಲಿರುವಂತಹ ಈ ಒಂದು ಕಾಂಬೋ ಪ್ರೈಸ್ ಬಂದ್ಬಿಟ್ಟು ನಿಮಗೆ ₹1400, ₹1400, free shipping ಆಗುತ್ತೆ. ಬಟ್ ನಾನು ಮತ್ತೆ ಹೇಳ್ತಾ ಇದ್ದೀನಿ ಗೈಸ್, ಡೆಲಿವರಿ ಟೈಮ್ ಮಾತ್ರ 7 to 8 working days ಆಗುತ್ತೆ. ಓಕೆ ಇದ್ರೆ ಮಾತ್ರ ಬುಕ್ ಮಾಡ್ಕೋ. ಹೇಗಿತ್ತು ಕಲೆಕ್ಷನ್ಸ್ ಎಲ್ಲ? I hope ನಿಮಗೆ ಎಲ್ಲ ಥರ ಕಲೆಕ್ಷನ್ಸ್ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಈ ಥರ ಹೆಚ್ಚಿಗೆ ಕಲೆಕ್ಷನ್ಸ್ಗೋಸ್ಕರ Adya jewelleryನ ಫಾಲೋ ಮಾಡಿ ಅಂತ ಹೇಳ್ತಾ ಮತ್ತೆ ಸಿಗ್ತೀನಿ ಹೊಸ ಕಲೆಕ್ಷನ್ಸ್ ಜೊತೆ. ಬಾಯ್.